ಇದೆ ನಿಮ್ಮಲ್ಲಿ. ಅದು ನೀವು ತುಂಬಾ ಅವ್ಯಾಚ ಶಬ್ದದಿಂದ ಬೈದಿದ್ದೀರಿ ಮಹಿಳೆಗೆ.
ಮಾತಾಡಿಲ್ಲ, ನಾನು ಮಾತಾಡಿಲ್ಲ.
ಇದೆ ಸರ್, ಇದೆ ನಾಗರಾಜ್ ಅವರೇ, ಇದೆ, ಅದರಲ್ಲಿ ಇದೆ, ನನಗೆ ಎಲ್ಲ ಕೊಟ್ಟಿದ್ದಾರೆ.
ನಾವು ತೋರಿಸಿ, ನಾನು ತೋರಿಸಿ, ನನಗೆ ತೋರಿಸಿ.
ನೀವು ಹಂಗೆ ಮಾತಾಡಬಾರ್ದು ಮಹಿಳೆಗೆ.
ನಾನು ಮಾತಾಡಿಲ್ಲ, ನನಗೆ ಗೊತ್ತು ಕಾನೂನು, ನಾನು ಮಾತಾಡಿಲ್ಲ.
ನೀವೇನೇ ಸರ್, ನಿಮ್ಗೆ ಗೊತ್ತು, ನಿಮ್ಗೂ ಒಂದು ಕಾನೂನು ಇರುತ್ತೆ, ಆಕೆಗೂ ಒಂದು ಕಾನೂನು ಇರ್ತದೆ. ಕಾನೂನು ಗೌರವಿಸೋಣ ಹೇಳ್ತಾ ಇದ್ದೀನಿ. ಆದ್ರೆ ಮಹಿಳೆಗೆ ಆ ಥರ ಮಾತಾಡಬಾರ್ದು. ವೃದ್ಧೆ ಇದ್ದಾರೆ ಅವರು, ಅವ್ರ ಮಗನು ಕೂಡ ಹತ್ರದಲ್ಲಿಲ್ಲ ಸರ್.
ನಾನು ಮಾತಾಡಿಲ್ಲ. ನಮ್ಮ ತಾಯಿಗೂ ತಂದೆ ಅವರೇ ಬರೆಯಲ್ ತಾಯಿಲೇ ಅವನ್ನ.
ಒಂದ್ ನಿಮಿಷ ಸರ್, ನಿಮ್ ತಾಯಿಗೂ ಸರ್, ನಿಮ್ ತಾಯಿ ಕೋರ್ಟಲ್ಲಿ ಕೇಸ್ ಹಾಕಿ ಸರ್, ಖಂಡಿತ ಸಿಗ್ತದೆ.
ನಮ್ಮ ತಾಯಿಗೆ ಮತ್ತೆ ತಕೊಂಬಂದು ನಮ್ಮ ತಾಯಿಗೆ ಎಲ್ಲಿರ್ತಾನೆ ಈಗ? ನಮ್ಮ ತಾಯಿ ಅಲ್ಲಿವರೆಗೆ ಎಲ್ಲಿರ್ಲಿ ನಮ್ಮ ತಾಯಿ?
ಕೋರ್ಟಲ್ಲಿ ಕೇಸ್ ಹಾಕಿ, ಈಗ ಕಾನೂನು ಕೊಟ್ರೆ ಗೌರವಿಸೋಣ.
ಈಗ ಈಗ ಇರಕ್ಕೆ ಕೇಳಿ, ಎಲ್ಲಿ ನಮ್ಮ ತಾಯಿ ಎಲ್ಲಿರ್ಬೇಕು?
ಈಗ ಇಲ್ಲೇ ಇದ್ದೀರಲ್ಲಿರಿ, ನೀವು ಈಗ ಎಲ್ಲಿದ್ದೀರಲ್ಲಿರಿ ಸರ್, ಈಗ ನೀವು ಎಲ್ಲಿದ್ದೀರಿ ಅಲ್ಲಿರಿ. ಕಾನೂನು ಮೂಲಕ ತಕೊಳ್ಳಿ ನಿಮ್ಮ ಆಸ್ತಿನ.
ನಾಗಣ್ಣ, ತಾಯಿನ ನಿಮ್ಮ ಮಕ್ಕಳು ನೋಡ್ಕೋಬೇಕಲ್ರಿ, ನೀವು ನೋಡ್ಕೋಬೇಕು.
ಕಾನೂನು ಅವ ಕಾನೂನು ಬಂದಾಗ ಕಟ್ಕೊಳ್ಳಿ ಬಿಡಿ ಮೇಡಮ್,
ಎಲ್ಲಿರ್ಸ್ಲಿ ಅಂದ್ರೆ?
ಒಂದ್ ನಿಮಿಷ ಅಪ್ಪ, ಈಗ ಎಲ್ಲಿದ್ದೀರಿ ನೀವು?
ಕಾನೂನು ಬಂದಾಗ ಕಟ್ಕೊಳ್ಳಿ ಅವರು. ಈಗ ಅವ್ರು ಕಾನೂನು ಬಂದಾಗ ಕೋರ್ಟಿಂದ ಬಂದಾಗ ಕಟ್ಕೊಳ್ಳಿ.
ಸೊ ಅಲ್ಲಿ ಬಂದ ನೀವು ತಡೆಯ ಅಧಿಕಾರ ಇಲ್ಲ, ಅವ್ರ ಹೆಸರಲ್ಲಿದೆ ಅದೇ. ಕೋರ್ಟಿಂದ ಆರ್ಡರ್ ತಗೊಂಬನ್ನಿ ನೋಡಿ, ಕೋರ್ಟಿಂದ ಆರ್ಡರ್ ತಗೊಂಡ್ ಬನ್ನಿ ನೀವು ಸರ್.
ಹೆಸರಿಲ್ಲ, ಹೆಸರು ಇದ್ರೆ ಕೊಡಿ, ಅವ್ರ ರೆಕಾರ್ಡ್ ಇದ್ರೆ ಕೊಡಿ, ಅವ್ರ ರೆಕಾರ್ಡ್ ಇದ್ರೆ ಕೊಡಿ.
ಅದ್ರ ರೆಕಾರ್ಡ್ ಅಲ್ಲ ಇದು, ಸಿವಿಲ್ ವ್ಯಾಜ್ಯ ಕೋರ್ಟಲ್ಲಿ ಪ್ರಕರಣ ಜಮೀನ್ದು ನಡೀತಾ ಇದೆ, ಮನೆದು ನಡೀತಿಲ್ಲ.
ಅವ್ರದ್ದು ಅವ್ರ ಮನೆ ರೆಕಾರ್ಡ್ ಇದ್ರು.
ನಾನು ನೋಡಿದೆ, ಮನೆ ರೆಕಾರ್ಡ್ ನಿಮ್ಮ ಹತ್ರ ಇದೆ, ಅದು ಇಟ್ಕೊಳ್ಳಿ, ಸೌಖ್ಯವಾಗಿ ಇಟ್ಕೊಳ್ಳಿ.
ಹಾಂ,
ಈ ಮನೆದು ಪ್ರಕರಣ.
ಗ್ರಾಮದ ಸುವರ್ಣ ಪುಟ್ಟೇಗೌಡರ ದೂರಿನ ಮೇರೆಗೆ ಇಂದು ಮಂಡ್ಯ ಜಿಲ್ಲಾ ಮಹಿಳಾ ಆಯೋಗ ಅಧ್ಯಕ್ಷರಾದ ಶ್ರೀಯುತ ರಜನಿ ರಾಜ್ ಮೇಡಮ್ ರವರು ಇಂದು ಗುಡುಗನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿರ್ತಾರೆ.
ಅಧ್ಯಕ್ಷ
ಈ ಒಂದು ಸಂದರ್ಭದಲ್ಲಿ ದೂರಿನ ಸಾರಾಂಶ ಏನಂತಂದ್ರೆ, ಈ ಸುವರ್ಣ ಪುಟ್ಟೇಗೌಡರವರಿಗೆ ಅವರ ಬಾವರವರಾದಂತಹ ನಾಗರಾಜರವರು ಸ್ನಾನದ ಮನೆ ಕಟ್ಕೊಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಮತ್ತೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಸಂಬಂಧ ಇಂದು ಭೇಟಿ ನೀಡಿರ್ತಾರೆ. ಈ ವಿಚಾರವಾಗಿ ಸುವರ್ಣ ಅವರ ಹೆಸರಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ 2021-22 ಸಾಲಿನ ಬಸವಸತಿ ಯೋಜನೆಯಡಿ ಮನೆ ಮಂಜೂರಾಗಿರ್ತದೆ. ಇವ್ರದ್ದು ಅಣ್ಣ ತಮ್ಮದಿರೋ ಒಂದು ಸಿವಿಲ್ ವ್ಯಾಜ್ಯಗಳು, ಪಾರ್ಟಿಷನ್ ಡಿಸ್ಪ್ಯೂಟ್ ಇದ್ದದ್ರಿಂದ ಇವರು ಇಲ್ಲಿವರೆಗೂ ತಳಪಾಯವನ್ನು ನಿರ್ಮಿಸಿಕೊಂಡಿರಲಿಲ್ಲ. ನಾವು ಹಲವು ಬಾರಿ ಮನವಿ ಮಾಡಿದ್ದು, ನೀವು ಅದನ್ನು ಇತ್ಯರ್ಥ ಮಾಡಿಕೊಂಡು ತಳಪಾಯ ನಿರ್ಮಿಸ್ಕೊಳ್ಳಿ, ಮನೆ ಮಂಜೂರು ಆಗಿದೆ, ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದು. ಆದರೂ ಸಹ ಅವರು ವ್ಯಾಜ್ಯವನ್ನು ಇತ್ಯರ್ಥ ಮಾಡಿಕೊಂಡು ಅವರು ಇಲ್ಲಿವರೆಗೂ ನಿರ್ಮಾಣ ಮಾಡ್ಕೊಂಡಿರಲಿಲ್ಲ. ಸದರಿ ಸುವರ್ಣ ವಾಸ ಮಾಡ್ತಾ ಇರ್ತಕ್ಕಂಥ ಮನೆ ಅವರ ಮಾವರ ಆದಂತಹ ಸೊಸಿಗೌಡರ ಹೆಸರಿನಲ್ಲಿ ಮನೆ ಖಾತೆ ಇದ್ದು, ಇದು ಅವರ ಮಕ್ಕಳಾದಂತಹ ಚೆನ್ನೇಗೌಡ, ನಾಗರಾಜು, ಪುಟ್ಟೇಗೌಡರ ಮೂರು ಜನರಿಗೂ ಮೂರನೇ ಒಂದು ಭಾಗದಷ್ಟು ಸುವರ್ಣ ಅವರ ಒಂದು ಪಾಲು ಇರ್ತದೆ. ಅವರ ಒಂದು ಭಾಗಾಂಶದಲ್ಲಿ ಇಂದು ಈ ಒಂದು ಜಾಗದಲ್ಲಿ ಅವರು ಇವತ್ತು ನಮ್ಮ ಮನೆ ಗ್ರಾಂಟ್ ಮನೆಯನ್ನ ಮಂಜೂರು ಮಾಡಿಕೊಂಡು ಅವರು ಸ್ನಾನದ ಮನೆಯನ್ನ ನಿರ್ಮಾಣ ಮಾಡ್ಕೊಳ್ಳಿ ಅಂತ ನಮ್ಮ ಅಧ್ಯಕ್ಷರು ಶಾಲಿನಿ ರಜನಿ ರಾಜು ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮುಖದಲ್ಲಿ ಇವತ್ತು ನಮ್ಮ ಆರಕ್ಷಕ ಸಿಬ್ಬಂದಿಯವರು ಸಹ ಇದ್ದಾರೆ.
ರಜನಿ ರಾಜ್ ಸಮ್ಮುಖದಲ್ಲಿ.
ಮತ್ತೆ ಎಲ್ಲ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಸಹ ಇವತ್ತು ಹಾಜರಿದ್ದಾರೆ. ನಮ್ಮ ಗ್ರಾಮ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಎಲ್ಲರ ಒಂದು ದೂರುದಾರರು ಎದುರುದಾರರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಮುಗಿಸ್ಕೊಟ್ಟು ಇವತ್ತು ಮನೆ ಕಟ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಿರ್ತಾರೆ. ನಮ್ಮ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆಯ್ತಮ್ಮ, ಏನು ಸಮಸ್ಯೆ ಆಗಲ್ಲ, ಕೊಳ್ಳಿ.
ಇದು ನಮ್ಗೆ ಇರಕ್ಕೆ ಮನೆ ಬೇಕಲ್ಲ.
ನೀವು ಇರ್ರಿ, ಕೋರ್ಟಲ್ಲಿ ತಗೊಳ್ಳಿ. ಇದು ಇವ್ರದ್ದು ಪಿತ್ರಾರ್ಜಿತ ಆಸ್ತಿ
ಹಾಂ,
ಹಿಂದೆ ಬಂದು ನೀವೇ ಬರ್ತೀರಾ
ಅಲ್ವಾ?
ನಮ್ಮ ಪಿತಾಸತಿ ನಮಗೂ ಐತೆ ಅಲ್ವಾ?
ನಮ್ಮ.
ನಿಮ್ಗಿದೆ ಅಲ್ವಾ? ನಿಮಗೂ ಒಂದು ಭಾಗ ಇದ್ದೇ ಇರುತ್ತೆ, ಕಾನೂನಲ್ಲಿ ಇದ್ದೇ ಇರ್ತದೆ.
ಇದೆ ಇದೆ.
ಅದು ಕಾನೂನು ಗೌರವಿಸೋಣ.
ಹಾಂ
ನೀವು ಇದೇನಾದ್ರು ಇದ್ರು ಕೋರ್ಟಲ್ಲಿ ಹೋಗಿ ದಾವೆ ಹೂಡಿ ನಿಮ್ಮ ಭಾಗ ನೀವು ತಗೊಳ್ಳಿ, ಇಲ್ಲ ಅಂತ ಹೇಳಿಲ್ಲ.
ಹಾಂ ಅಲ್ಲಿ ಹೊರಗಂಟಲ್ಲ ಬೀದಿಲಿಲ್ಲ, ರೋಡಲ್ಲಿ
ಆದ್ರೆ ಇವರು ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ? ಅಲ್ಲ, ನಿಮಗೊಂದು ಮನೆ ಇದ್ರೆ ನೀವು ತಗೊಳ್ಳಿ, ಕೇಸ್ ಹಾಕೊಂಡ್ ಬನ್ನಿ, ನೀವು ಹಾಕಿ ಬನ್ನಿ, ಆರ್ಡರ್ ತಗೊಳ್ಳಿ.
ಕೇಸ್ ಹಾಕೊಂಡಿವೆ. ಅವ್ರು ಹಾಕವ್ರೆ, ನಾನೇನು ಹಾಕಿಲ್ಲ.
ಸರ್, ಅಲ್ಲೇ ಮೈಸೂರು ಮನೆ ಕಟ್ಟಿದೀವಿ ಮೇಡಮ್.
ಈಗ
ಮೈಸೂರು ಮನೆ ಅವ್ರಿಗೆ ಇನ್ ಜಾಗನೇ ಇಲ್ಲ,
ಇರಿಯಮ್ಮ, ಇರಿಯಮ್ಮ, ಇರಿಯಮ್ಮ,
ಇದು ನೋಡಿ,
ಅಕ್ಕಪಕ್ಕ ಜನನೇ ಕೇಳಿ.
ಇರಿಯಮ್ಮ.
ಕೋರ್ಟಲ್ಲೆಲ್ಲ ಹಾಕೋರೆ.
ಹಾ
ಇದು ನಮ್ಮ ತಂದೆದು ಪಿತ್ರಾರ್ಜಿತ ಸೊತ್ತು.
ನೋಡಿ ಸರ್, ಇದು ಮನೆಗೂ ಇದಕ್ಕೂ ಸಂಬಂಧ ಇಲ್ಲ. ನೀವು ಸಿವಿಲ್ ದಾವೆ ಹೂಡಿದ್ದೀರಿ, ನ್ಯಾಯಾಲಯದಲ್ಲಿ ಇದೆ ಕೇಸು, ಅದು ನನಗೆ ಗೊತ್ತಿದೆ.
ಹಾಂ,
ಆದ್ರೆ ಇವರು ಸ್ನಾನ ಮಾಡೋದಕ್ಕೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ?
ಅಲ್ಲೈತಲ್ಲ ಜಾಗ, ಒಳಗಡೆ ಕಟ್ಕೊಳ್ಳಿ, ಕಟ್ಕೋಬೋದಲ್ಲ.
ಎಲ್ಲಿದೆ? ನಾನ್ ನೋಡ್ಕೊಂಡ್ ಬಂದೆ.
ನಾವು ಬೀದಿಲಿವಲ್ಲ, ನಾವು ಮನೆ ಬಾಡಿಗೆ ಮನೇಲಿವೆಯಲ್ಲ,
ಅಲ್ಲಪ್ಪ, ಹೊರ್ಗಡೆ ಹೇಗಿರ್ತಾರೆ ನೋಡಿ. ನೀವು ಕೇಸಲ್ಲಿ ದಾವೆ ಹೂಡಿ, ನಿಮಗೆ ಬಂದ್ರೆ ನಾನಲ್ಲ, ನಾನು ಹೇಗೆ ಮನೆ ಬಿಡಿಸ್ಕೊಳ್ಳಿ ಕೋರ್ಟಲ್ಲಿ ಕೇಸ?
ನಮ್ಗೆ ಮನೆ ಬಿಡಿಸ್ಕೊಡಿ. ಇವ್ರು ಅವ್ರಿಗೆ ಮನೆ ಕಟ್ಟಕ್ಕೆ ಹೇಳ್ತಾ ಇದ್ದೀರಲ್ಲ.
ಸರ್ ನೋಡಿ ಸರ್, ನಾಗರಾಜು ಅವರೇ, ನೀವು ಕೋರ್ಟಲ್ಲಿ ದಾವೆ ಹೂಡಿ, ನಿಮ್ ಪಿತ್ರಾರ್ಜಿತ ಆಸ್ತಿ ಬರ್ಲೇಬೇಕಂದ್ರೆ ಬಂದೇ ಬರ್ತದೆ.
ಹ್ಞೂ ಹ್ಞೂ ಹಾಂ
ಹಾ, ಅದ್ ಯಾರು ತಡೆಯೋ ಶಕ್ತಿ ಇಲ್ಲ.
ಹಾಂ ಹಾಂ ಎಲ್ಲ ಹಾಂ
ಕಾನೂನು ಗೌರವಿಸೋಣ, ನಾನು ಗೌರವಿಸೋಣ, ನೀವು ಗೌರವಿಸೋಣ. ಕೋರ್ಟಲ್ಲಿ ನೀವು ತಕೊಳ್ಳಿ. ಅವ್ರೇನು ಕಾನೂನು ಬಿಡಿಸ್ಕೊಡ್ಬೇಕಂದ್ರೆ ಕಾನೂನು ಇವರೆಲ್ಲ ನಿಂತ್ಕೊಂಡು ಬಿಡಿಸ್ಕೊಡ್ತಾರೆ.
ಅಲ್ಲಿವರೆಗೆ ನಾನು ಎಲ್ಲಿರಲಿ?
ಅದು ನಿಮಗ್ ಬಿಟ್ಟಿದ್ದಪ್ಪ. ಅಲ್ಲಿಗೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾಳೆ?
ನಾನು ಈಗ ಅಲ್ಲೇ ಈಗ ಮನೆ ಕಟ್ಕೊಳ್ಳಿ, ಸ್ಥಾನದ ಮನೆ ಕಟ್ಕೊಳ್ಳಿ.
ಅದು ಕಟ್ಲೆ. ಮತ್ತೆ ಇನ್ನೊಂದು ವಿಚಾರ ನೋಡಿ, ಅವರಿಗೆ ಬ್ಲೌಸ್ ಎಲ್ಲ ಹರಿಯೋ ಹಾಗೆ ಒಡೆದು ಅಲ್ಲೇ ಮಾಡಿದ್ದೀರಿ, ಗಾಯಗಳ ಕಲೆ ಆಗಿದ್ದಾವೆ, ಡಾಕ್ಟರ್ ಸರ್ಟಿಫಿಕೇಟ್ ಇದೆ.
ಹೊಡೆದಿಲ್ಲ ಹೊಡೆದಿಲ್ಲ. ಅವ್ರು ಆರೋಗ್ಯ ಆಡಿರೋದು, ವಾರೋಗ್ಯ ಆಡಿರೋದು.
ಇಲ್ಲ ಇಲ್ಲ, ಯಾರು ಆಡಿಲ್ಲ ಮೇಡಮ್, ಅವ್ರು ಬಂದೇ ಇಲ್ಲ.
ಇರಿಯಮ್ಮ, ಅದು ಕೊಡಿಯಮ್ಮ, ಅದು ಅದಕ್ಕೆ ಯಾವುದು ಕೇಸಿಲ್ಲ ಅಂದಮೇಲೆ ಇದು ಕಟ್ಕೊಳ್ಳಿ ಬಿಡಿ, ಅದು ನಿಮ್ಮ ವ್ಯವಸ್ಥೆ ಮಾಡಿ ನೀವು.
ಮನೇದು ಯಾವುದಿಲ್ಲ. ಇಲ್ಲ, ಕಟ್ಕೊಳ್ಳೋದಕ್ಕೆ ನಾವೇನು ನಮ್ಮ ಕಡೆಯಿಂದ ಏನು ತಕರಾರಿಲ್ಲ ಮೇಡಮ್, ತೊಂದರೆ ಇಲ್ಲ ಮೇಡಮ್.
ನಮ್ಮಿಂದ ಪರ್ಮಿಷನ್ ಮ್ಯಾಮ್, ನಮ್ಮಿಂದ ವರ್ಕೌಟ್ ಎಲ್ಲ ಇಶ್ಯೂ ಮಾಡಿದ್ದೀವಿ ನಾವು.
ಹಾ,
ನಮ್ಮ ಸರ್ ಈಗ ಚಾರ್ಜ್ ಬಂದಿದ್ದು ಅಂತ ಬಂದು ಕೊಟ್ಟಿದ್ದೀವಿ.
ಬನ್ನಿ ಅಮ್ಮ ಇಲ್ಲಿ ಬನ್ನಿ, ನೀವು ಅವರು ಬನ್ನಿ, ಬನ್ನಿ ಅಮ್ಮ, ನೀವೆಲ್ಲ ಬನ್ನಿ,
ಬಾ ಇಲ್ಲಿ.
ಸುವರ್ಣ ಅವರೇ.
ಈಗ ನಿಮ್ಗೆ ಯಾರಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನ ಇಲ್ಲಿ ನೇರವಾಗಿ ಹೇಳ್ಬೇಕು ನೀವು.
ಬನ್ನಿ ಅಮ್ಮ ಇಲ್ಲಿಗೆ.
ಇಲ್ಲ ಪಂಚಾಯತಿ ಕಡೆಯಿಂದ ಆಗ್ತಾ ಇದೆಯೋ, ಇಲ್ಲ ಗ್ರಾಮಸ್ಥರ ಕಡೆಯಿಂದ ಆಗ್ತಾ ಇದೆಯೋ, ಇಲ್ಲ ನಿಮ್ಮ ಸಂಬಂಧಿಕರಿಂದ ಆಗ್ತಾ ಇದೆಯೋ, ನಿಮ್ಗೆ ಏನ್ ಅನ್ಯಾಯ ಆಗ್ತಾ ಇದೆ ಇದನ್ನ ನೇರವಾಗಿ ಹೇಳ್ಬೇಕಿಲ್ಲಿ ನೀವು.
ಹೇಳ
ಯಾರಿಂದಿಲ್ಲ, ನಮ್ಮ ಬಾವರಿಂದಲೇ ಸರ್
ಅಲ್ಲಿ ಹೋಗಮ್ಮ.
ಅದು ನೇರವಾಗಿ ಹೇಳಿ
ನನಗೆ.
ನೀವು ನೋಡಮ್ಮ, ಎದುರು ಬೇಕಾಗಿಲ್ಲ, ನೀವು ಧೈರ್ಯವಾಗಿ ಹೇಳಿ.
ಕರೆಕ್ಟಾಗಿ, ಯಾರಿಗೂ ಹೆದರ್ಬೇಕಾಗಿಲ್ಲ ಇಲ್ಲಿ.
ಹೌದು, ನಮ್ಮ ಬಾವರಿಂದಲೇ ನನಗೆ ತೊಂದರೆ.
ನಿಮ್ಮ PDO ಬಂದಿದ್ದಾರೆ, ಅವರು ವ್ಯವಸ್ಥೆ ಮಾಡ್ತಾರೆ.
ಇನ್ನು ಯಾರಿಂದ ಈ ಊರಲ್ಲಿ ಯಾರ್ದು ನನ್ಗೆ ತೊಂದರೆ ಇಲ್ಲ, ಇವರಿಂದಲೇ ಇಬ್ಬರಿಂದಲೇ ತೊಂದರೆ.
ಯಾಕೆ ತೊಂದರೆ ಕೊಡ್ತಾರೆ ಅವರು?
ಮನೆಗೆ ಸ್ನಾನ ಮಾಡೋಕ್ಕೂ ಜಾಗ ಇಲ್ಲ, ದನ ಬೀದಿಲಿ ಇಲ್ಲಿ ಮಳೆ ನೆನೀತದೆ. ಇದು ಅಲ್ಲಿ ಗದ್ದೆ ತಗೋ ಕಬ್ಬು ಕಡಿಯೋಕೆ ಬಿಡೋಕ್ಕಿಲ್ಲ. ತಿರ್ಗಾ ಅಲ್ಲಿ ಅಡಿಕೆ ಕಟ್ತೀನಿ ಅಂದ್ರೆ ಅಲ್ಲೂ ಬಿಡಕ್ಕಿಲ್ಲ, ಕಾಯಿ ಕಡ್ತೀನಿ ಅಂದ್ರೆ ಅಲ್ಲೂ ಬಿಡೋಕ್ಕಿಲ್ಲ. ನನಗೆ ನಾನು ಇನ್ನು ಯಾವ ಥರ ನೀಸ್ಬೇಕು ಹೇಳಿ? ಒಂದೇ ಒಂದು ದಿನನೂ ನೆಮ್ಮದಿ ಕೊಟ್ಟಿಲ್ಲ ನಮ್ಮ ಗಂಡ ತೀರೋದ್ನಾಗೆ.
ಈಗ ಇಲ್ಲೇ ಸ್ನಾನ ಮಾಡೋದಾ ನೀವು?
ಇಲ್ಲೇ ಸ್ನಾನ ಮಾಡಬೇಕು, ಇಲ್ಲೇ ಮಾಡಬೇಕು
ಇಲ್ಲೇ
ಏನ್ ಮಾಡಕ್
ನೀವು PDO ಗಮನಕ್ಕೆ ತಂದಿದ್ರ ನೀವು?
ಹೇಳ್ದೆ, ಅವ್ರನ್ನ ಕಟ್ಟಕ್ಕೆ ಬರಕ್ ಬಿಡ್ಲಿಲ್ಲ.
ಸರ್, ನಿಮ್ಮ ಕೆಲಸ ನೀವು ಮಾಡಿ.
ಅಂದರೆ ಇಲ್ಲ ಮೇಡಮ್, ನನಗೆ ಸ್ನಾನದ ಮನೆ ವಿಚಾರನ ಇವ್ರು ಹೇಳಿಲ್ಲ. ನಮಗೆ ಈಗ 21-22ನೇ ಸಾಲಲ್ಲಿ ಇವ್ರಿಗೆ ಗ್ರಾಂಟ್ ಮನೆ ಮಂಜೂರಾಗಿದೆ ಬಸವ ಹೌಸಿಂಗ್ ಸ್ಕೀಮಲ್ಲಿ.
ಹಾಂ.
ಇವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಇವ್ರಿಗೆ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೀವಿ. ಅವ್ರು ಫೌಂಡೇಶನ್.